Hi friends, welcome back to my channel. ಇವತ್ತು ನಾನು ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯವನ್ನು ಹೇಳುತ್ತಾ ನಾನಿವತ್ತು ಚೌತಿಯದ್ದು ವ್ಲಾಗ್ ಹಾಕ್ತಿದ್ದೇನೆ. ಇವತ್ತು ನಮಗೆ ಚೌತಿ ಮತ್ತು ಕೊರಳು ಕಟ್ಟುದಂತ ಹೇಳ್ತಾರಲ್ಲ ಮನೆಗೆ, ಅದು ಎರಡನ್ನು ಸಹ ಒಟ್ಟಿಗೆ ಮಾಡಿದ್ದೇವೆ. ನಾವು ಮೊದಲಿಗೆ ಉಂಟಲ್ಲ, ಇವರು ನನ್ನ ಹಸ್ಬೆಂಡ್ ಕೊರಳು ತರಲಿಕ್ಕೆ ಹೋಗಿದ್ದಾರೆ. ಆವಾಗ ತನಕ ಇದೆಲ್ಲ ಹೂವೆಲ್ಲ ಹಾಕಿ ಹೋಗಿದ್ದಾರೆ. ಮತ್ತು ಅದನ್ನೆಲ್ಲ ದೀಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ಅವರು ಬರುವಾಗ. ಮತ್ತೆ ಉಂಟಲ್ಲ, ಅವರು ಕೊರಳು ತಂದ ಮೇಲೆ ಮತ್ತು ಪೂಜೆ ಎಲ್ಲ ಸ್ಟಾರ್ಟ್ ಮಾಡೋದು. ಬೆಳಿಗ್ಗೆ ಇವತ್ತು ಬೇಗ ಎದ್ದು ಗುಡಿಸಿ ಒರೆಸಿ ಎಲ್ಲ ಆಗಿ ಎಲ್ಲ ಇದು ರೆಡಿ ಮಾಡಿ ಇಟ್ಟಿದ್ದೇನೆ. ನಾನಿದು ಮಾತ್ರ ಮೋದಕ ಬೇಕ್ರಿಯಲ್ಲಿ ತಂದದ್ದು. ಗಣೇಶನಿಗೆ ಪ್ರಿಯವಾದ ಇದಂದರೆ ಮೋದಕನೆಲ್ಲ. ನಾನು ಎಂತಾದರೂ ರೆಸಿಪಿ ಸ್ವೀಟ್ ಎಂತಾದರೂ ಮಾಡಬೇಕಂತ ಎಣಿಸಿದೆ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಹುಷಾರಿಲ್ಲ ಅಂದರೆ ಒಂಚೂರು ಬೆನ್ನು ನೋವು ಜೋರಿತ್ತು, ಹಾಗಾಗಿ ನಾನು ಮಾಡಲಿಲ್ಲ. ಮತ್ತು ಅವರು ಸ್ವೀಟ್ ತಂದರು, ಮೋದಕ ತಂದರು. ಮತ್ತು ಎಲ್ಲ ಪೂಜೆ ಎಲ್ಲ ಕೊರಳು ಸಹ ತಂದರು ನೋಡಿ, ಇಟ್ಟೆವು ನಾವು. ಇದೆಲ್ಲ ಆದಮೇಲೆ ಪೂಜೆ ಸ್ಟಾರ್ಟ್ ಆಗ್ತದೆ. ಪೂಜೆ ಸ್ಟಾರ್ಟ್ ಆದಮೇಲೆ ನಾನು ಮತ್ತು ನನ್ನ ಮಗಳು ಭಜನೆಗೆ ಕುತ್ಕೊಂಡೆವು. ಎಲ್ಲ ಪೂಜೆ ಮುಗಿಯುವಾಗ 10 ಗಂಟೆ ಆಯಿತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶುಕ್ಲಂ ವರದರಂ ವಿಷ್ಣುಂ ಶಶಿ.
ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ವೆಜಿಟೇಬಲನ್ನೆಲ್ಲ ತೊಳೆದಿಟ್ಟಿದ್ದೇನೆ. ಒಮ್ಮೆಲೆ ಎಲ್ಲ ಸಹ ಕಟ್ ಮಾಡಿಟ್ಟರೆ ಮತ್ತು ಗ್ಯಾಸ್ನ ಎದುರು ನಿಂತರೆ ಎಲ್ಲ ಸಹ ಒಂದೊಂದಾದ್ಮೇಲೆ ಒಂದೊಂದು ಮಾಡ್ತಾ ಹೋಗ್ಬೋದಲ್ಲ. ಅದಕ್ಕೆ ನಾನು ಎಂತೆಲ್ಲ ಮಾಡಿದ್ದೇನೆಂದರೆ ಮತ್ತು ನಿಮಗೆಲ್ಲ ತೋರಿಸ್ತೇನೆ. ಹೀಗೆ ಕಟ್ಟೆಲ್ಲ ಮಾಡಿಟ್ಟರೆ ನಮಗೆ ಫಾಸ್ಟ್ ಆಗ್ತದೆ ಕೆಲಸ ಸಹ. ಇವತ್ತೆಂತೂ ಚೌತಿ ಎಲ್ಲ ಹಬ್ಬ ಅಂದರೆ ತುಂಬಾ ಖುಷಿ. ಹಾಗಾಗಿ 10 ಗಂಟೆಗೆಲ್ಲ ಪೂಜೆ ಮುಗಿದು ನಾನು ಸಹ ಮತ್ತೆ ಭಜನೆಗೆಲ್ಲ ಕೂತ್ಕೊಂಡೆ. ಭಜನೆ ಎಲ್ಲ ಆದಮೇಲೆ ನಾವು 10 ಗಂಟೆಗೆ ನಾನು ಕೆಲಸಕ್ಕೆ ಸ್ಟಾರ್ಟ್ ಮಾಡಿದೆ. 1 ಗಂಟೆ ತನಕ ಆಗಿದೆ. ಒಬ್ಬಳೇ ಮಾಡಬೇಕಲ್ಲ ಎಲ್ಲ ಕೆಲಸ ಸಹ. ಹಾಗೆ ನಾನಿದು ಸಾರು ಮಾಡಿದ್ದೆ, ನುಗ್ಗೆಕಾಯಿ, ಬಟಾಟೆ ಮತ್ತು ಟೊಮೆಟೊ ಹಾಕಿ ಸಾರು ಮಾಡಿದ್ದೆ. ಮತ್ತು ಬೆಂಡೆ ಮತ್ತು ಅಂಬಡೆ ಮುಂಚು ಕಾಯಿಮೆಣಸು ಕೊಚ್ಚಿ ಹಾಕ್ತಾರಲ್ಲ, ಅದು ಮಾಡಿದೆ. ಮತ್ತು ಸೌತೆ ಸಹ ನನ್ನ ಹಸ್ಬೆಂಡಿಗೆ ಇದು ಪುಡಿಯೆಲ್ಲ ಹಾಕಬಾರ್ದು, ಖಾಲಿ ಇದೇ ಆಗಬೇಕು ಎಂತ ಗೊತ್ತು, ಮೆಣಸು ಕೊಚ್ಚಿ ಹಾಕ್ತಾರಲ್ಲ ಅದನ್ನೇ ಮಾಡಬೇಕು. ಮತ್ತು ಸೌತೆಕಾಯಿ ಮಾಡಿದ್ದೆ. ಸೌತೆಕಾಯಿ ಸಹ ಮುಂಚಿ ಕುತ್ತು ಹಾಕುದಂತ ಹೇಳೋದು ನಮ್ಮ ಆಚೆ ಎಲ್ಲ ಮಲ್ಪೆಯಲ್ಲಿ ಉಡುಪಿಯವರೆಲ್ಲ, ಹಾಗೆ ಅದು ಮಾಡಿದೆ. ಮತ್ತು ಪಾಯಸ ಎಂತ ಮಾಡಿದೆ ಅಂದರೆ, ಇದು ಶಾವಿಗೆ ಪಾಯಸ ಮಾಡಿದ್ದೆ, ಹಾಲಿದ್ದು ಮಾಡಿದ್ದು. ನಾನೆಲ್ಲ ಸಹ ರೆಸಿಪಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದು, ಇದೆಲ್ಲ ನಾನು ಮಾಡಿದ್ದೇ ರೆಸಿಪಿ ನನ್ನ ರೆಸಿಪಿ ಚಾನಲಲ್ಲಿ ಉಂಟು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ಹಾಕಿದ್ದೇನೆ. ಇದು ಪಾಯಸ ತುಂಬ ಈಸಿ ಮಾಡಲಿಕ್ಕೆ. ಮೊದಲಿಗೆ ಒಂಥರ ನೀರು ಥರ ಕಾಣ್ತದೆ, ಸ್ವಲ್ಪ ಒಂದು 5 ನಿಮಿಷ ಅದೊಂದು ಚೂರು ತಣ್ಣಗಾದ ಮೇಲೆ ದಪ್ಪ ಆಗ್ತದೆ. ಅದಕ್ಕೆ ನಾನು ಸ್ವಲ್ಪ ನೀರಿಟ್ಟದ್ದು. ನಾವು ದಪ್ಪನೇ ಮಾಡಿದರೆ ಮತ್ತು ಅದು ತಿನ್ನಲಿಕ್ಕೇನಾಗೋದಿಲ್ಲ, ಅದು ನಾವು ಇದು ತಿಂದ ಹಾಗೆ ಆಗ್ತದೆ, ದಪ್ಪ ದಪ್ಪ ಸೇಮಿಗೆ ತಿಂದ ಹಾಗೆ ಆಗ್ತದೆ, ಅದು ಇಷ್ಟ ಆಗೋದಿಲ್ಲ. ಸ್ವಲ್ಪ ನೀರು ಮಾಡಿದರೆ ಒಂದು 5 ನಿಮಿಷ ಬಿಟ್ಟಾದ ಮೇಲೆ ಕರೆಕ್ಟ್ ಇದಕ್ಕೆ ಬರ್ತದೆ. ಇದೆಲ್ಲ ಅದಕ್ಕೇ ನಾನು ಒಂದೊಂದು ಚೂರು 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 ಕ್ಲಿಪ್ಪಿಂಗ್ ಹಾಕ್ತಾ ಇದ್ದೇನೆ. ಪಾಯಸ ಸಹ ಆಗ್ತು. ಪಾಯಸ ಆದಮೇಲೆ ಫಸ್ಟಿಗೆ ನಾನು ಇದು ಮೆಣಸು, ಇದು ಬೆಂಡೆ ಮತ್ತು ಅಂಬಡೆ ಹೇಳ್ತಾರಲ್ಲ ಅದು ಮಾಡಿದೆ. ಮತ್ತು ಇದು ಸೌತೆಕಾಯಿ ಮಾಡಿದ್ದೆ. ಮತ್ತು ಸಾಂಬಾರು ಸಹ ಗ್ರೇವಿ ಸಹ ಒಂದು ಇದು ಮಾಡಿದ್ದೆಲ್ಲ ನುಗ್ಗೆಕಾಯಿದ್ದು ಅದು ಮಾಡಿದೆ. ಮತ್ತು ಇದು ಶಾವಿಗೆ ಪಾಯಸ ಮಾಡಿದೆ. ಮತ್ತು ಅನಾನಸ್ ಇದುಂಟಲ್ಲ ಪೈನಾಪಲದ್ದು ಚಟ್ನಿ ಮಾಡಿದ್ದೆ, ತುಂಬ ಟೇಸ್ಟಿ ಆಗ್ತದೆ. ನೀವೆಲ್ಲ ಹೀಗೆ ವೆಜ್ ಇರುವಾಗ ಅದೊಂದು ಟ್ರೈ ಮಾಡಿ, ಅದೊಟ್ಟಿಗೆ ಸೈಡಲ್ಲಿರುವಾಗ ಒಂಚೂರು ನಕ್ಕಿ ನೆಕ್ಕಿ ನೆಕ್ಕಿ ತಿನ್ನುವಾಗ ಎಷ್ಟು ಟೇಸ್ಟಿ ಆಗ್ತದೆ ಗೊತ್ತುಂಟಾ. ಅದಕ್ಕೆ ನಾನು ಸಹ ಅದು ಸಹ ಮಾಡಿದೆ. ಎಲ್ಲ ಕೆಲಸ ಮುಗಿಯುವಾಗ 1 ಗಂಟೆ ಆಯಿತು. ಮತ್ತು ನಾವು ಊಟ ಮಾಡಿದೆ, ಯಾರನ್ನು ಸಹ ಕರೀಲಿಲ್ಲ, ಮನೆಯವರೇ. ಎಲ್ಲರ ಮನೆಯಲ್ಲಿ ಸಹ ಚೌತಿ ಪೂಜೆ ಎಲ್ಲ ಉಂಟಲ್ಲ, ಹಾಗಾಗಿ ನಾವು ಯಾರನ್ನು ಸಹ ಕರೀಲಿಲ್ಲ, ನಾವೇ ಮಾಡಿದ್ದು. ಹಾಗೆ ಎಲ್ಲ ಆದಮೇಲೆ ಮತ್ತು ನನ್ನ ಅತ್ತೆ ಇದು ಕಳಿಸಿದ್ರು ಮೂಡೆ. ನಾನು ಮೂಡೆ ಮಾಡುವವಳು, ಯಾಕೆ ಗೊತ್ತುಂಟು, ನಮ್ಮ ಮನೆಯಲ್ಲಿ ಡೈಲಿ ಉದ್ದಿನ ದೋಸೆ ಇಲ್ಲದ್ರೆ ಇಡ್ಲಿ ಡೈಲಿ ಇರ್ತದಲ್ಲ, ಅದಕ್ಕೆ ಇವತ್ತು ಬೇಡನೆ ಅಂತಿದ್ದದ್ದು. ಅವರು ನನಗೆ ಹೇಳಲಿಲ್ಲ ಕಳಿಸಿ ಕೊಡ್ತೇನೆ ಅಂತ. ಮತ್ತು ಸ್ವಲ್ಪ ಹೊತ್ತು ನೋಡುವಾಗ ಅವರು ಬಂದರು, ಬಂದು ಕೊಟ್ಟು ಹೋದರು. ಮತ್ತು ಕುಚ್ಚಲಕ್ಕಿ ಅನ್ನ ಮಾಡೋದು ನಾವು. ಮತ್ತು ಮೂಡೆ ಮತ್ತು ಪಂಚಕಜ್ಜಾಯ ಉಂಟಲ್ಲ, ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ಪಂಚಕಜ್ಜಾಯ ಸಹ ನನಗೆ ತುಂಬ ಇಷ್ಟ ಅದು ಪಂಚಕಜ್ಜಾಯ. ಅದು ಹೋದ ಸಲ ನಾನು ಅತ್ತೆ, ಹೋದ ಸಲ ನಾವು ಅತ್ತೆ ಮನೆಗೆ ಹೋಗಿದ್ದೇವೆ ಚೌತಿಗೆ. ಈ ಸಲ ನಾವು ಕೊರಳು ಕಟ್ಟಿದ್ದೇವಲ್ಲ, ಅದಕ್ಕೆ ನಾವು ನಮ್ಮ ಮನೆಯಲ್ಲೇ ಮಾಡಿದ್ದು. ನನಗೆ ಅದು ಪಂಚಕಜ್ಜಾಯ ಅಂದರೆ ತುಂಬ ಇಷ್ಟ. ನಾವು ಸಣ್ಣದಿರುವಾಗ ನಮ್ಮ ಮನೆಯಲ್ಲೆಲ್ಲ ಎಂತ ಮಾಡ್ತಿದ್ದದ್ದು ಗೊತ್ತುಂಟಾ, ಅದು ಪೊದ್ದೊಲು ಅಂತ ಹೇಳುದು ನಾವು ಕನ್ನಡದಲ್ಲಿ, ತುಳುವಲ್ಲಿ ಅದು ಹರಳು ಹರಳು ಅಂತ ಬರ್ತದೆ. ಅದನ್ನು ನಾವು ತುಳುವಲ್ಲಿ ಪೊದ್ದೊಲು ಅಂತ ಹೇಳುದು. ಅದು ಮತ್ತು ಅವಲಕ್ಕಿ ಮಿಕ್ಸ್ ಮಾಡಿ ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ, ಅದೇ ನಮಗೆ ಸಣ್ಣದು ನಾವು ಸ್ಕೂಲಿಗೆಲ್ಲ ಹೋಗುವಾಗ ನಮ್ಮಮ್ಮನವರು ಹಾಗೆ ಮಾಡಿ ಕೊಡ್ತಿದ್ರು. ನಮ್ಮ ಹತ್ತಿರದಲ್ಲಿ ಒಂದು ಬಿಲ್ಲವರ್ಸ್ ಅವರ ಮನೆ ಉಂಟು, ಅವರ ಮನೆಯಲ್ಲಿ ಮಾತ್ರ ಆ ಪಂಚಕಜ್ಜಾಯ ಬರ್ತದಲ್ಲ ಅದು ಮಾಡ್ತಿದ್ರು. ಬೇಳೆ ಎಲ್ಲ ಇದು ಮಾಡಿ, ನಾನೀಗ ತೋರಿಸ್ತೇನೆ, ನಮ್ಮ ಅತ್ತೆ ಮಾಡಿ ಕಳಿಸಿದ್ದಾರೆ ನಮಗೆ.
ಅದು ಮಾಡೋದು ನಮಗೆ ಅದು ತುಂಬ ಇಷ್ಟ. ನಮಗೆ ಅವರು ಯಾವಾಗ ಕೊಡ್ತಾರಂತ ಕಾಯ್ತಿದ್ದೆವು ನಾವು ಸಣ್ಣದಿರುವಾಗ. ಈಗೆಲ್ಲ ಯಾರು ಸಹ ಅದನ್ನು ಎಲ್ಲ ಮಾಡಿ ಕೊಟ್ಟರೆ ಮಾತ್ರ ತಿನ್ನೋದು, ಹಾಗೆಲ್ಲ ಕಾಯೋದೆಲ್ಲ ಇದೇ ಇಲ್ಲ. ನಾವು ಆವಾಗ ನಮಗೆ ಅದು ಇರಲಿಲ್ಲ, ಅದಕ್ಕೆ ನಾವು ಅದಕ್ಕೋಸ್ಕರ ಕಾದು ಕೂತ್ಕೊಳ್ತಿದ್ದೆವು. ಅವ್ರು ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಅದೇ ನಮಗೆ ತುಂಬ ಖುಷಿ. ಈಗ ನೋಡಿ ಮನೆಯಲ್ಲಿದ್ದರೆ ಸಹ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ. ಆವಾಗೆಲ್ಲ ಸ್ಕೂಲಲ್ಲಿ ಬರುವಾಗ ಅದು ಕೊಟ್ಟರೆ ಅದೊಂದು ಖುಷಿ, ಮತ್ತು ಒಂದು ಹಬ್ಬಕ್ಕೆ ಅದೆಲ್ಲ ಸ್ಪೆಷಲ್ ಅಂತಲೇ ಹೇಳ್ಬೋದು ಆವಾಗೆಲ್ಲ. ಮತ್ತು ಈಗೆಲ್ಲ ಅಡುಗೆ ಎಲ್ಲ ಮುಗಿತಾ ಬಂತು. ನಾನು ನಿಮಗೆ ಅದು ಪಂಚಕಜ್ಜಾಯ ತೋರಿಸ್ತೇನೆ. ತಿಂದೆಲ್ಲ ಆಯಿತು. ಈಗ ಊಟ ಮಾಡುವಾಗ ಸ್ವಲ್ಪ ಸ್ವಲ್ಪ ತಿಂದೆವು. ನನಗಿಷ್ಟ, ತುಂಬ ಇಷ್ಟ ಅದು. ಅದು ಇವತ್ತೇ ತಿನ್ನಲಿಕ್ಕಿಲ್ಲ, ಅದು ನಾಳೆ ಸಹ ತಿನ್ಬೋದು, ಎಷ್ಟು ದಿವಸ ಸಹ ಇದು ಮಾಡಿ ತಿನ್ಬೋದು. ಯಾಕೆ ಗೊತ್ತುಂಟ, ಅದೆಲ್ಲ ಬೇಳೆಯನ್ನೆಲ್ಲ ಹುರಿದು ಹಾಕೋದು. ಹಾಗಾಗಿ ನಾವು ಒಂದು ತಿಂಗಳು ಸ್ಟೋರ್ ಮಾಡಿ ಸಹ ಇಡ್ಬೋದು. ತೆಂಗಿನಕಾಯಿಯನ್ನು ಸಹ ಹುರಿದು ಹಾಕಿದರೆ ಇಡ್ಬೋದು. ಹಸಿ ತೆಂಗಿನಕಾಯಿ ಹಾಕಿದರೆ ಒಂದು 2-3 ದಿವಸ ಅಂತೂ ಮಿನಿಮಮ್ ಇಡ್ಬೋದು, ಎಂತ ಸಹ ಆಗೋದಿಲ್ಲ. ಮತ್ತು ನೋಡಿ, ನಾನು ಪೈನಾಪಲ್ದು ಇದು ಸಹ ಮಾಡಿದೆ, ಚಟ್ನಿ ಸಹ ಮಾಡಿದೆ. ಒಂದೊಂದೇ ಕೆಲಸ ಎಲ್ಲ ಗ್ಯಾಸ್, 3 ಗ್ಯಾಸ್ ಉಂಟು ನಮ್ಮದು. ಗ್ಯಾಸ್ ಸ್ಟವಲ್ಲಿ 3 ಇರ್ತದಲ್ಲ, ಅದರಲ್ಲಿ 3ರಲ್ಲಿ ಸಹ ನಾನಿಟ್ಟು ಪಟ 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 ಮಾಡಿ ಮುಗಿಸಿದೆ. ಹಾಗೆ ಮತ್ತೀಗ ಪಾಯಸಕ್ಕಿಟ್ಟೆ. ಒಬ್ಬಳೇ ಮಾಡಬೇಕು, ಕಟ್ ಮಾಡಬೇಕು, ಎಲ್ಲ ಸಹ ನಾನೊಬ್ಬಳೇ ಮಾಡಬೇಕಲ್ಲ. ಹಾಗಾಗಿ ಒಂದು ಫಾಸ್ಟ್ ಎಲ್ಲ ಮಾಡಿಟ್ಟ ಮೇಲೆ ಮತ್ತೆ ಗ್ಯಾಸ್ನ ಎದುರು ನಿಲ್ಲೋದು. ಗ್ಯಾಸ್ನ ಎದುರು ಒಟ್ಟಿಗೆ ಇವತ್ತು 3:10, 11, 12, ಒಂದು 3 ಗಂಟೆ ನಿಂತೆ ಇದೆಲ್ಲ ಮಾಡುವಾಗ. ಬೇಗ ಎದ್ದು ಗುಡಿಸಿ ಒರೆಸಿ ಎಲ್ಲ ಆಗಿದೆಲ್ಲ, ಹಾಗಾಗಿ ಮತ್ತೆ ಅಡುಗೆಗೆ ನಿಂತೆವು. ನಮ್ಮದು ಎಲ್ಲ ದೇವರದ್ದು ಕೆಲಸ ಆದಮೇಲೆ ನಾನು ಅಡುಗೆಗೆ ನಿಂತದ್ದು. ನಾನು ಕುತ್ಕೊಂಡದ್ದು ಭಜನೆಗೆ ಹಾಕಲಿಲ್ಲ. ನಾನು ಮತ್ತು ನನ್ನ ಮಗಳು ಒಳ್ಳೇದು ಮಾಡಿ ಒಂದು 4-5 ಭಜನೆ ಹೇಳಿ, ಅದೊಂದು ಬೆಳಿಗ್ಗೆ ಹೊತ್ತು ಭಜನೆ ಎಲ್ಲ ಬೇರೆ ದಿವಸ ನಾವು ಮಾಡುವ ಹಾಗೆಲ್ಲಲ್ಲ, ಹಬ್ಬ ಎಲ್ಲ ಬಂದ ಮೇಲೆ ಮಾತ್ರ ಮಾಡಬೇಕಲ್ಲ ಭಜನೆ ಎಲ್ಲ ಮಾಡೋದಲ್ಲ. ರಾತ್ರಿಗೆ ನಾವು ಸಾಯಂಕಾಲ ಡೈಲಿ ಭಜನೆ ಮಾಡ್ತೇವೆ. ಇವತ್ತೊಂದು ಖುಷಿ, ಒಂದು ಹಬ್ಬದ ದಿವಸ ಒಂದು ಬೆಳಿಗ್ಗೆ ಭಜನೆ ಮಾಡೋದಂದರೆ. ಅದೆಲ್ಲ ಆದಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದಲ್ಲ, ಹಾಗಾಗಿ ಇದೆಲ್ಲ ಪಾಯಸ ಸಹ ಆಗ್ತಾ ಬಂತು ನೋಡಿ. ನಿಮಗೆ ನೋಡುವಾಗ ನಾವು ಶಾವಿಗೆ ಪಾಯಸ ಮಾಡಿದ್ದಲ್ಲ, ನೋಡುವಾಗ ಅದು ನೀರನ್ನಿಸ್ತದೆ. ಒಂದು 5 ನಿಮಿಷ ಅದು ಕೆಳಗೆ ಇಳಿಸಿ, ನಾವು ಗ್ಯಾಸಲ್ಲಿ ಕೆಳಗೆ ಇಳಿಸಿ ಒಂದು 5 ನಿಮಿಷ ಆದಮೇಲೆ ಅದು ದಪ್ಪ ಆಗ್ತದೆ. ನಾವು ದಪ್ಪನೆ ಮಾಡಿದರೆ ಅದು ತಿನ್ನಲಿಕ್ಕೆ ಚೂರು ಸಹ ಇಷ್ಟ ಆಗೋದಿಲ್ಲ, ಇಷ್ಟು ನೀರಿರಬೇಕು. ಮತ್ತು ಅದು ಕೆಳಗೆ ಇಳಿಸಿದ ಒಂದು 10 ನಿಮಿಷ ಬಿಟ್ಟ ಮೇಲೆ ದಪ್ಪ ಆಗ್ತದೆ. ನಾನು ಮಾತ್ರ ಕೆಳಗಿಳಿಸಿದ ಮೇಲೆ ಎಲ್ಲ ಸಹ ತೋರಿಸಿದೆ. ಮತ್ತೆ ನಾವು ಊಟ ಮಾಡಬೇಕಲ್ಲ, ಮತ್ತು ಊಟಕ್ಕೆ ಕುತ್ಕೊಂಡು ಅದೆಲ್ಲ ಆದಮೇಲೆ ಮತ್ತೆ ಪುನಃ ವೀಡಿಯೋ ಮಾಡೋದಂದ್ರೆ ಆಗೋದಿಲ್ಲ. ಅದಕ್ಕೆಲ್ಲ ಸಹ ಆದಮೇಲೆ ಒಂದು 5 ನಿಮಿಷದ ಒಳಗೇ ನಾನು ಊಟ ಮಾಡಿದೆವು. ನಮಗೆ 1 ಗಂಟೆ ಆಗಿದಲ್ಲ, ಮಗಳಿಗೆ ಸಹ ಹಸಿವೆ ಆಗ್ತಿತ್ತು, ಅದಕ್ಕೆ ಮತ್ತೆ ಮಾಡಿದೆ ನೋಡಿ. ನಮ್ಮದೆಲ್ಲ ಆಯಿತು, ಈಗ ರೆಡಿ ಆಯಿತು. ಈಗ ಕರೆಕ್ಟು 12:50ಕ್ಕೆ ನಂದು ಮುಗಿದಿದೆ ಕೆಲಸ. 1 ಗಂಟೆಗೆ ಊಟ ಮಾಡಿದ್ದೇವೆ. ಇದು ನೋಡಿ ಚಟ್ನಿ ಸಹ ಎಷ್ಟು ಒಳ್ಳೆಯದಾಗಿದೆ, ಎಲ್ಲ ಸಹ ಆಗಿದೆ. ಇದು ನಮ್ಮ ಅತ್ತೆ ಕೊಟ್ಟ ಮೂಡೆ, ಮತ್ತಿದು ಪಂಚಕಜ್ಜಾಯ ಇದೆ. ತುಂಬ ಟೇಸ್ಟಿಯಾಗಿದೆ ಪಂಚಕಜ್ಜಾಯ, ನನಗಂತೂ ತುಂಬಾ ಇಷ್ಟ. ನಾನದು ಇವತ್ತೆಲ್ಲ ನಾಳೆ ಸಹ ನನಗೆ ತಿನ್ನಲಿಕ್ಕೆ ಆಗ್ತದೆ. ಹಾಗೆ ನೋಡಿ, ಇವಾಗ ನಾನು ಇದು 5 ನಿಮಿಷ ಸಹ ಆಗಲಿಲ್ಲ ಇಳಿಸಿ, ಆವಾಗಲೇ ನಾವು ಊಟಕ್ಕೆ ಕುತ್ಕೊಂಡೇವಲ್ಲ, ಹಾಗಾಗಿ ಹಾಗೆ ಉಂಟು. ಒಂದು 5-10 ನಿಮಿಷ ಬಿಟ್ಟ ಮೇಲೆ ಅದು ದಪ್ಪನೆ ಆಗ್ತದೇನೆ. ಆಯಿತು, ಬೆಂಡೆ ಪಲ್ಯ ಹಾಗೆಲ್ಲ ಸಹ ಎಲ್ಲ ಸಪ್ಪ ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಆಯಿತು.
ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.